ಸಾಕು ಸಾಕು. ಹ್ಞೂ, ತಿಂತೀನಿ. ಸಾಕು. ಹ್ಞೂ, ಕಲ್ಸ್ಕೋತೀನಿ ನಾನೇ. ಕುಕ್ಕರ್ಗೆ ಹಾಕ್ತೀಯಾ? ಸಾಕಪ್ಪ, ಜಾಸ್ತಿ ಆಯಿತು ಮಮ್ಮು. ಸಾಕು ಅಮ್ಮಗೆ. ನೀ ತಿಂತೀಯ? ನೀನು ತಿಂತೀಯಾ? ಹ್ಞೂ, ನೀವು ತಿಂತೀರಾ ಅಮ್ಮ? ಬಂಗಾರ. ನೋಡಿಲಿ ನೋಡಿಲಿ, ಅನ್ನ ಬಡ್ಸೋದ್ರಲ್ಲೂ ಮ್ಯೂಸಿಕ್ಕು ನಿಂಗೆ. ನಂಗೆ ಸಾಕು, ಮಮ್ಮು ಬೇಡ. ಸಾಕಪ್ಪ. ಹ್ಞೂ, ಸಾಕು. ಏ, ಹೊಡಿಬಾರ್ದು. ಏನು ಬಡಿಸ್ತಾ ಇರೋದು ನೀನು? ಏನು ಬಡಿಸ್ತಾ ಇರೋದು ನನಗೆ? ಹ್ಞೂ, ಅನ್ನನಾ? ಏನಮ್ಮ ಬಡಿಸ್ತಾ ಇರೋದು ನೀನು ನನಗೆ? ಅನ್ನನಾ? ಅನ್ನ. ಸಾಕು ಸಾಕು ಸಾಕು, ಕುಟ್ಬೇಡ. ತಣ್ಣಗಾಯ್ತು, ತಣ್ಣಗಾಯ್ತು. ಹ್ಞೂ ಹ್ಞೂ, ತಣ್ಣಗಾಗಿದೆ, ಸಾಕು ಅಮ್ಮ, ಸಾಕಮ್ಮ. ಹ್ಞೂ, ನಾನೇ ತಿಂತೀನಿ. ನಿಂಗೆ ಸ್ವಲ್ಪ ತಿನ್ನಿಸ್ಲಾ? ಹಾಂ, ಮುಚ್ಚಿಡು ಕ್ಯಾಪ್. ಕ್ಯಾಪ್ ಹಾಕಿ ಅನ್ನದ ಮೇಲೆ ಮುಚ್ಚು. ಕುಕ್ಕರ್ ಮೇಲೆ ಮುಚ್ಚು. ಕುಕ್ಕರ್ ಮೇಲೆ ಮುಚ್ಚಮ್ಮ. ತಗೋ ಕ್ಯಾಪು, ಕ್ಯಾಪಲ್ಲಿ ಮುಚ್ಚು. ಕ್ಯಾಪ್ ಹಾಕು, ಇದ್ರ ಮೇಲೆ ಮುಚ್ಚು. ಸಾಕು, ಮಮ್ಮು ಬೇಡ, ಮಮ್ಮು ಬೇಡ, ಸಾಕು. ಅಬ್ಬಾ, ಸಾಕು ಕಣೋ. ನೀ ತಿನ್ನು, ತಗೋ. ಕುಕ್ಕರ್ ಕ್ಯಾಪ್ ಹಾಕು, ಕುಕ್ಕರ್ ಕ್ಯಾಪ್ ಹಾಕು. ತಣ್ಣಗಾಗೋಗುತ್ತೆ ಬುವ್ವ. ಹ್ಞೂ, ತಣ್ಣಗಾಗೋಗುತ್ತೆ ಅನ್ನ. ಹ್ಞೂ, ಕ್ಯಾಪ್ ಹಾಕು, ಕ್ಯಾಪು ಕ್ಯಾಪ್ ಹಾಕು ಮನೆ. ಇದು ಹಾಕು, ಇಲ್ಲ ಹಾಕು. ಹಿಂಗೆ ಮುಚ್ಚೋಣ, ಮುಚ್ಚಿಟ್ಬಿಡೋಣ, ಸಾಕು. ಹ್ಞೂ, ತಣ್ಣಗಿದೆ ಬಿಡು. ಹ್ಞೂ, ತಣ್ಣಗಿದೆ, ನಾನು ತಣ್ಣಗಿದೆ. ನೀನು ತಟ್ಟಬೇಡ, ಎತ್ತು ಕಾಲು. ಚಾಮಿಗೆ ಮುಕ್ಕು, ಅನ್ನ ಚಾಮಿಗೆ ಮುಕ್ಕು, ಅನ್ನ ಚಾಮಿಗೆ ಮುಕ್ಕು. ಚಾಮಿ, ಅನ್ನ ಚಾಮಿ ಕಾಪಾಡಮ್ಮ. ಅಮ್ಮ ಕಾಪಾಡಮ್ಮ ಅನ್ನ ಚಾಮಿ. ಹ್ಞೂ, ಹಾಂ, ತಿಂತೀನಿ ಕೊಡು. ಬಿಡು, ಕೆಳಗಡೆ ಇಡು, ಕೆಳಗೆ. ಹ್ಞೂ, ಅನ್ನ ಚಾಮಿ ಕಾಪಾಡಮ್ಮ.